ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇವತ್ತು ಹದಿಮೂರು ವರ್ಷದ ಬಾಲಕನ ಬಗ್ಗೆ ಇಡೀ ಜಗತ್ತು ಮಾತಾಡ್ತಿದೆ. ಆ ಹದಿಮೂರು ವರ್ಷದ ಬಾಲಕ ಅಬ್ಬಬ್ಬಾ ಅಂದ್ರೆ ಒಂದು ಏಳನೇ ಕ್ಲಾಸ್ ಇರಬಹುದಾ? ಆತ ಇವತ್ತು ಇಡೀ ಜಗತ್ತನ್ನ ನಿಬ್ಬೆರಗಾಗಿಸಿದ್ದಾನೆ ಅಥವಾ ಬೆಚ್ಚಿ ಬೀಳಿಸಿದ್ದಾನೆ ಎನ್ನುವಂಥ ಪದ ಬಳಸಿದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸತ್ತೆ. ಆತನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಕಷ್ಟು ಕಾರಣಗಳಿದೆ, ಅದೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಮೊನ್ನೆ ಭಾನುವಾರ ಹೆಚ್ಚು ಕಡಿಮೆ ಒಂದು ಹತ್ತೂವರೆ ಸುಮಾರಿಗೆ ದಿಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಕಾಮ್ ಏರ್ಲೈನ್ಸ್ ಎನ್ನುವಂತಹ ಒಂದು ಫ್ಲೈಟ್ ಅಫ್ಘಾನಿಸ್ತಾನದ Kabul ನಿಂದ ಬಂದು ಇಳಿಯುತ್ತೆ. ಆ ಫ್ಲೈಟ್ ಇಳಿತಾ ಇದ್ದ ಹಾಗೆ ಪ್ರಯಾಣಿಕರೆಲ್ಲರೂ ಕೂಡ ತಮ್ಮ ಪಾಡಿಗೆ ತಾವು ಇಳಿದು ಹೊರಟೋಗ್ಬಿಡ್ತಾರೆ. ಗ್ರೌಂಡ್ ಸಿಬ್ಬಂದಿ ಅಂತ ಏನು ಕರಿತೀವಿ, ಅವರು ಫ್ಲೈಟ್ನ ಚೆಕ್ ಎಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಹಾಗೆ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಓರ್ವ ಬಾಲಕ ಇವ್ರ ಕಣ್ಣಿಗೆ ಬೀಳ್ತಾನೆ. ಆತ ಎಲ್ಲಿದ್ದ ಅಂದ್ರೆ ಈ ರಿಸ್ಟ್ರಿಕ್ಷನ್ ಏರಿಯಾ ಅಂತ ಏರ್ಪೋರ್ಟಲ್ಲಿ ಏನು ಕರಿತೀವಿ ಆ ಏರಿಯಾದಲ್ಲಿ ಆತ ಓಡಾಡ್ಕೊಂಡಿರ್ತಾನೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಿರ್ತಾನೆ. ಅಲ್ಲಿದ್ದಂಥ ಗ್ರೌಂಡ್ ಸಿಬ್ಬಂದಿಗೆ ಒಂದಷ್ಟು ಹೊತ್ತುಗಳ ಕಾಲ ಗೊಂದಲ ಆಗುತ್ತೆ. ಆತೇನಾದ್ರೂ ತಪ್ಸ್ಕೊಂಡ್ ಬಿಟ್ನಾ, ಆತನ ಪೇರೆಂಟ್ಸ್ ಏನಾದ್ರೂ ಆತನಿಂದ ತಪ್ಪಿ ಹೋಗ್ಬಿಟ್ರಾ, ಈತ ಯಾರು, ಅಥವಾ ಒಬ್ಬನೇ ಬಂದ್ಬಿಟ್ನಾ, ಆತ ಇಷ್ಟೊತ್ತವರೆಗೆ ಎಲ್ಲಿದ್ದ, ಆತ ಇಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ, ಹೀಗೆ ನಾನಾ ರೀತಿಯಲ್ಲಿ ಅವ್ರು ಯೋಚನೆ ಮಾಡ್ತಾರೆ. ತಕ್ಷಣವೇ ಆ ಬಾಲಕನ ಹತ್ರ ಹೋಗ್ತಿದ್ದ ಹಾಗೆ ಹೆದರಿದಂಥ ಬಾಲಕ ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಓಡ್ತಾ ಇದ್ದ ಹಾಗೆ ಆ ಗ್ರೌಂಡ್ ಸಿಬ್ಬಂದಿ ಹೋಗಿ ಆತನನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾರೆ. ಯಾರು ಯಾರು ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆತ ಹೆದರ್ತಾನೆ, ನಾನು ಎಲ್ಲಿದ್ದೀನಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ನೀನು Delhi airport ಇದ್ದೀಯಾ ಎನ್ನುವ ರೀತಿಯಲ್ಲಿ. ಆತ ಮತ್ತೊಮ್ಮೆ ಆತಂಕಕ್ಕೊಳಗಾಗ್ಬಿಡ್ತಾನೆ. ನಾನು ಡೆಲ್ಲಿಗೆ ಬಂದ್ಬಿಟ್ನಾ ಅಂತ ಹೇಳಿ ಆತ ತಲೆ ಕೆಡಿಸ್ಕೊಂಡು ಬಿಡ್ತಾನೆ. ತಕ್ಷಣವೇ ಆತನನ್ನ ಏರ್ಪೋರ್ಟ್ ಸಿಬ್ಬಂದಿ ತಮ್ಮ ವಶಕ್ಕೆ ತೆಗೆದುಕೊಂಡು ಆತನ ವಿಚಾರಣೆಯನ್ನು ಆರಂಭಿಸಿ ಬಿಡ್ತಾರೆ. ವಿಚಾರಣೆಯನ್ನು ಆರಂಭಿಸ್ತಾ ಇದ್ದ ಹಾಗೆ ಆತ ಹೇಳಿದಂಥ ವಿಚಾರವನ್ನ ಕೇಳಿ ಏರ್ಪೋರ್ಟ್ ಸಿಬ್ಬಂದಿಯ ಅರಿಕ್ಷಣ ಶಾಕ್ಗೆ ಒಳಗಾಗ್ಬಿಡ್ತಾರೆ. ಕಾರಣ, ಆತ ಫ್ಲೈಟ್ನ ಒಳಗಡೆಯಿಂದ ಪ್ರಯಾಣವನ್ನ ಮಾಡಿರಲಿಲ್ಲ. ಅಂದರೆ ಆತ ಫ್ಲೈಟ್ನಲ್ಲೇ ಪ್ರಯಾಣವನ್ನ ಮಾಡಿದ್ದು, ಆದರೆ ಫ್ಲೈಟ್ನ ಒಳಗಡೆ ಆತ ಪ್ರಯಾಣವನ್ನ ಮಾಡಿರಲಿಲ್ಲ. ಅಂದ್ರೆ ಏನಪ್ಪಾ ಅಂದ್ರೆ, ಆತನೇ ಬಾಯ್ಬಿಟ್ಟಂತ ಸಂಗತಿ, ಫ್ಲೈಟ್ನ ಚಕ್ರ ಏನಿದೆ, ಹಿಂಬದಿ ಚಕ್ರ ಇದೆಯಲ್ಲ, ಆ ಹಿಂಬದಿ ಚಕ್ರದ ಮೇಲೆ ಆತ ಕುಳಿತುಕೊಂಡು Kabul ನಿಂದ ಸೀದಾ ದೆಲ್ಲಿಗೆ ಬಂದು ಬಿಟ್ಟಿದ್ದ. ಆ ವಿಚಾರವನ್ನು ಆತ ಬಾಯ್ಬಿಡ್ತಾನೆ. ನೀವೆಲ್ಲರೂ ಇಷ್ಟಪಟ್ಟಂತ seven sands tourism company Kashi ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ ಐದು ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಬಾಯ್ ಬಿಡ್ತಾ ಇದ್ದ, ಯಾಕಪ್ಪ ಇಂತಹ ಸಾಹಸವನ್ನ ಮಾಡದೆ ಎನ್ನುವ ರೀತಿಯಲ್ಲಿ ಅವ್ರು ಕೇಳ್ತಾ ಇದ್ದ ಹಾಗೆ, ನಾನು ಕ್ಯೂರಿಯಾಸಿಟಿಯ ಕಾರಣಕ್ಕಾಗಿ ಹೀಗೆ ಮಾಡಿದೆ ಎನ್ನುವ ರೀತಿಯಲ್ಲಿ ಆತ ಬಾಯ್ಬಿಟ್ಟಿದ್ದಾನೆ. ಈಗಲೂ ಒಂದಷ್ಟು ಡೌಟ್ ಇದೆ, ಆತ ಕ್ಯೂರಿಯಾಸಿಟಿ ಕಾರಣಕ್ಕಾಗಿ ಹೀಗೆ ಮಾಡಿದ್ನ, ಸಾವಿಗೆ ಸವಾಲನ್ನ ಹಾಕ ಬಂದಿದ್ದಾನೆ. ಜೊತೆಗೆ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಡೋದೇ ಒಂದು ಸಾಹಸದ ಕೆಲಸ. ಅಂಥದ್ರಲ್ಲಿ ಆತ ಎಲ್ಲರ ಕಣ್ತಪ್ಪಿಸಿ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಟ್ಟು ಫ್ಲೈಟ್ನಲ್ಲಿ ಆ ಚಕ್ರದ ಮೇಲೆ ಕುಳಿತುಕೊಂಡು ಇಲ್ಲಿವರೆಗೆ ಬಂದಿದ್ದಾನೆ ಅಂದ್ರೆ ಸಹಜವಾಗಿ ಒಂದಷ್ಟು ಡೌಟ್ ಇದೆ, ಬೇರೆ ಯಾವುದಾದ್ರೂ ಕಾರಣಗಳಿಗಾಗಿ ಆತ ಬಂದಿರಬಹುದಾ ಅಂತ ಹೇಳಿ. ಹೇಗೆ ಪ್ರಯಾಣ ಮಾಡ್ದ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಜೊತೆಗೆ ಇದು ಎಷ್ಟು ಡೇಂಜರಸ್ ಆಗಿರುವಂಥ ಪ್ರಯಾಣ ಅಂತ ಸದ್ಯಕ್ಕೆ ಪ್ರತಿಯೊಬ್ಬರು ಕೂಡ ಇದೊಂದು ಪವಾಡ ಎನ್ನುವ ರೀತಿಯಲ್ಲಿ ಕರೀತಿದ್ದಾರೆ, ಅಥವಾ ಸಾವಿಗೆ ಸವಾಲನ್ನ ಹಾಕಿಬಿಟ್ಟಿದ್ದಾನೆ ಬಾಲಕ, ಈ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಏನೇನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆತ ಸೀದಾ ಮೊದಲಿಗೆ ಏನ್ ಮಾಡಿದ್ದಾನೆ, ಅಫ್ಘಾನಿಸ್ತಾನದ Kabul ಏರ್ಪೋರ್ಟ್ಗೆ ಬಂದಿದ್ದಾನೆ. ಆತ ಮೂಲತಃ ಅಫ್ಘಾನಿಸ್ತಾನದ ಕಂಡೂಜ್ ಎನ್ನುವಂಥ ಪ್ರಾಂತ್ಯದವನು ಆತ. ನಾನಾಗ್ಲೇ ಹೇಳಿದಾಗ ಹದಿಮೂರು ವರ್ಷ ಆತನಿಗೆ. Kabul ಏರ್ಪೋರ್ಟ್ಗೆ ಬರುವಂತ ಸಂದರ್ಭದಲ್ಲಿ ಈ ಪ್ರಯಾಣಿಕರೆಲ್ಲರೂ ಕೂಡ ಬರ್ತಿರ್ತಾರಲ್ಲ, ಅವ್ರ ಜೊತೆಗೆ ಹೇಗೋ ಈತ ನುಸುಳ್ಕೊಂಡು ಏರ್ಪೋರ್ಟ್ ಒಳಗಡೆ ಬಂದಿದ್ದಾನೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಏರ್ಪೋರ್ಟ್ನಲ್ಲಿ, ಅದು ಭಾರತ ಅಂತಲ್ಲ, ಪ್ರತಿ ದೇಶದಲ್ಲೂ ಕೂಡ ಏರ್ಪೋರ್ಟ್ಗಳಲ್ಲಿ ಬಿಗಿಯಾದಂಥ ತಪಾಸಣೆಯನ್ನ ಮಾಡಲಾಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರ್ದು ಅಂತ. ಅಂತಹ ಟೈಟ್ ಸೆಕ್ಯೂರಿಟಿಯ ನಡುವೆ ಅಥವಾ ಅಷ್ಟೊಂದು ಬಿಗಿ ಭದ್ರತೆ ಅಥವಾ ತಪಾಸಣೆಯ ನಡುವೆ ಅದು ಹೇಗೆ ಆತ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಟ್ಟ ಅನ್ನೋದೇ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆತ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಟ್ಟಿದ್ದಾನೆ. ಸದ್ಯ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. C C T V footage ಎಲ್ಲವನ್ನು ಕೂಡ ಚೆಕ್ ಮಾಡ್ತಿದ್ದಾರೆ. ಆತ ಒಳಗಡೆ ಹೇಗೆ ಎಂಟ್ರಿ ಕೊಟ್ಟ, ಯಾರಾದರೂ ಸೆಕ್ಯೂರಿಟಿಗಳ ಹೆಲ್ಪನ್ನು ಆತ ತೆಗೆದುಕೊಂಡ ಅಥವಾ ಯಾವ ರೀತಿಯಾಗಿ ಬಂದ, ಅದೇ ಒಂದು ರೀತಿಯಲ್ಲಿ ಮಿರಾಕಲ್ ಎನ್ನುವ ರೀತಿಯಲ್ಲಿ ಅಲ್ಲಿ ಚೆಕಿಂಗ್ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಆತ ಒಳಗಡೆ ಬಂದಿದ್ದಾನೆ. ಬರ್ತಾ ಇದ್ದ ಹಾಗೆ ಆತ ಏರ್ಪೋರ್ಟ್ನಲ್ಲಿ ಬೇಕಾದಷ್ಟು ಫ್ಲೈಟ್ಗಳು ನಿಂತಿದ್ವಲ್ಲ, ಆತನಿಗೆ ಯಾವ ಫ್ಲೈಟ್ ಎಲ್ಲಿಗೆ ಹೋಗುತ್ತೆ ಯಾವುದು ಕೂಡ ಮಾಹಿತಿ ಇಲ್ಲ. ಆತನ ತಲೆಯಲ್ಲಿದ್ದಿದ್ದು ನಾನು ಇರಾನ್ನ ಟೆಹರಾನ್ಗೆ ಹೋಗಬೇಕು ಅನ್ನೋದು ಆತನ ತಲೆಯಲ್ಲಿದ್ದಿದ್ದು. ಆತನ ಹೆಸರು Faisal ಅಂತ ಹೇಳಿ, ನಾನು ಟೆಹರಾನ್ಗೆ ಹೋಗಬೇಕು ಅಂತ ಆತ ಆಸೆ ಇಟ್ಕೊಂಡಿದ್ದ. ಹೀಗಾಗಿ ಆತ ಇದ್ರೊಳಗಡೆ ಬರ್ತಾ ಇದ್ದ ಹಾಗೆ ಆತನಿಗೆ ಇದು ಬೇರೆ ಬೇರೆ ದೇಶಗಳಿಗೆ ಹೋಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಐಡಿಯಾ ಇಲ್ಲ ಆತನಿಗೆ. ಬರ್ತಾ ಇದ್ದ ಹಾಗೆ ಈ ಡೆಲ್ಲಿಗೆ ಹೋಗುವಂಥ ಕಾಮ್ ಏರ್ ಏರ್ಲೈನ್ಸ್ ಎನ್ನುವಂಥ ಒಂದು ಫ್ಲೈಟ್ ನಿಂತಿರುತ್ತೆ. ಆ ಫ್ಲೈಟ್ನ ಒಳಗಡೆ ಹೋಗೋದಕ್ಕಂತೂ ಈತನಿಗೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಟಿಕೆಟ್ ಅಂತದೇನು ಕೂಡ ಈತನ ಬಳಿ ಇರೋದಿಲ್ಲ. ಈತ ಸೀದಾ ಏನ್ ಮಾಡಿದ್ದಾನೆ ಅಂದ್ರೆ, ಈ ಫ್ಲೈಟ್ ಹೊರಡುವಂತಹ ಸಂದರ್ಭದಲ್ಲಿ ಫ್ಲೈಟ್ನ ಚಕ್ರ ಇರುತ್ತೆ ನೋಡಿ, ಹಿಂಬದಿ ಚಕ್ರ, ಅದರ ಮೇಲೆ ಯಾರಿಗೂ ಕೂಡ ಕಾಣದಂತೆ ಹತ್ತಿ ಕುಳಿತಿದ್ದಾನೆ. ಇದನ್ನ ಇನ್ನೊಂದು ಪವಾಡ ಎನ್ನುವ ರೀತಿಯಲ್ಲಿ ಕರೆಯಲಾಗ್ತಾ ಇದೆ. ಅಂದ್ರೆ ಆತ ಏರ್ಪೋರ್ಟ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೇ ಒಂದು ಅಚ್ಚರಿಯ ಸಂಗತಿ. ಅದಾದ ಬಳಿಕ ನಿಮಗೆ ಫ್ಲೈಟ್ ಒಳಗಡೆ ಹತ್ತುವವರೆಗೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಅಂಥದ್ರಲ್ಲಿ ಅಲ್ಲಿರುವಂಥ ಸೆಕ್ಯೂರಿಟಿಗಳ ಕಣ್ತಪ್ಪಿಸಿ ಆ ಫ್ಲೈಟ್ನ ಚಕ್ರದ ಮೇಲೆ ಆತ ಹತ್ತಿ ಕುಳಿತುಕೊಂಡು ಬಿಟ್ಟಿದ್ದಾನೆ. ಇದು ಒಂದಾಯ್ತಾ. ಚಕ್ರದ ಮೇಲೆ ಹತ್ತಿ ಕುಳಿತುಕೊಂಡವನು ಸೀದಾ ಫ್ಲೈಟ್ ಟೇಕ್ ಆಫ್ ಆಗ್ತಾ ಇದ್ದ ಹಾಗೆ ಆತ ಚಕ್ರದಿಂದ ಕೆಳಗಡೆ ಹಾರೋದಾಗ್ಲಿ ಇನ್ನೊಂದಾಗ್ಲಿ ಏನೂ ಕೂಡ ಮಾಡಿಲ್ಲ. ತುಂಬ ಜನರಿಗೆ ಏನು ಅಂದ್ರೆ ಫ್ಲೈಟ್ನಲ್ಲಿ ಪ್ರಯಾಣ ಮಾಡೋದು ಒಂದಷ್ಟು ಜನಕ್ಕೆ ರೋಚಕ ಅನುಭವ, ಇನ್ನೊಂದಷ್ಟು ಜನಕ್ಕೆ ಭಯ, ಆತಂಕ, ಆ ರೀತಿ ಎಲ್ಲವೂ ಕೂಡ ಇರುತ್ತೆ. ಫ್ಲೈಟ್ನಲ್ಲಿ ನಿಮ್ಗೆ ತುಂಬ ಜನ ಹೆದರ್ಕೊಳ್ತಾರೆ. ಟೇಕ್ ಆಫ್ ಆಗುವಾಗ, ಲ್ಯಾಂಡ್ ಆಗುವಾಗ ತುಂಬ ಜನಕ್ಕೆ ಅದೊಂದು ಆತಂಕ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಅಂಥದ್ರಲ್ಲಿ ಹದಿಮೂರು ವರ್ಷದ ಬಾಲಕ ಫ್ಲೈಟ್ ಒಳಗಡೆ ಕೂಡ ಇಲ್ಲ, ಆತ ಫ್ಲೈಟ್ನ ಚಕ್ರದ ಮೇಲೆ ಆರಾಮಾಗಿ ಹತ್ತು ಕುಳಿತುಕೊಂಡಿದ್ದಾನೆ. ಅದಾದ ಬಳಿಕ ಲ್ಯಾಂಡಿಂಗ್ ಗೇರ್ ಅಂತ ಏನ್ ಕರಿತೀವಿ, ಆ ಚಕ್ರದ ಕಂಪ್ಲೀಟ್ ಆ ಒಂದು ಸೆಟಪ್ ಬರುತ್ತಲ್ಲ, ಆ ಲ್ಯಾಂಡಿಂಗ್ ಗೇರ್ ವಿಮಾನ ಟೇಕ್ ಆಫ್ ಆಗ್ತಾ ಇದ್ದ ಹಾಗೆ ಸೀದಾ ಮಡಿಚ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆ ಲ್ಯಾಂಡಿಂಗ್ ಗೇರ್ ಹೋಗಿ ಕುತ್ಕೊಳ್ಳೋದಕ್ಕೊಂದು ಕಂಪಾರ್ಟ್ಮೆಂಟ್ ಇರುತ್ತೆ, ಅದನ್ನ ಲ್ಯಾಂಡಿಂಗ್ ಗೇರ್ ಕಂಪಾರ್ಟ್ಮೆಂಟ್ ಅಂತ ಹೇಳ್ತೀವಿ. ಅಲ್ಲಿ ಹೆಚ್ಚಿನ ಸ್ಪೇಸ್ ಅಂತದೇನು ಕೂಡ ಇರೋದಿಲ್ಲ. ಅಲ್ಲಿ ಆ ಫ್ಲೈಟ್ನ ವೈರು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಇರುತ್ತೆ. ಈತ ಆ ಫ್ಲೈಟ್ನ ಆ ವೀಲ್ ಇತ್ತಲ್ಲ, ಅದು ಕಂಪಾರ್ಟ್ಮೆಂಟ್ ಒಳಗಡೆ ಹೋಗ್ತಾ ಇದ್ದ ಹಾಗೆ ಈತನು ಕೂಡ ಕಂಪಾರ್ಟ್ಮೆಂಟ್ ಒಳಗಡೆ ಸೀದಾ ಹೋಗಿ ಒಳಗಡೆ ಕುತ್ಕೊಂಡು ಬಿಟ್ಟಿದ್ದಾನೆ, ಸೀದಾ ಒಳಗಡೆ ಹೋಗಿದ್ದಾನೆ. ನೀವೀಗ ಯೋಚನೆ ಮಾಡಿ, ಈಗ ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿರುವಂತ ವಿಚಾರ. ಪ್ರಯಾಣ ಎಷ್ಟು ಗಂಟೆ? ಬರೋಬ್ಬರಿ ತೊಂಬತ್ತ ನಾಲ್ಕು ನಿಮಿಷ, ಹೆಚ್ಚು ಕಡಿಮೆ ಒಂದೂವರೆ ಗಂಟೆಗಳ ಪ್ರಯಾಣ. ಅಫ್ಘಾನಿಸ್ತಾನದ ಕಾಬೂಲಿಂದ ಸೀದಾ ದೆಲ್ಲಿಗೆ ಆತ ಪ್ರಯಾಣವನ್ನ ಬೆಳೆಸಿದ್ದು. ಫ್ಲೈಟ್ ಎಷ್ಟಡಿ ಹೈಟಲ್ಲಿ ಹಾರ್ತಿದ್ದ ಇರುತ್ತೆ ಅಂದ್ರೆ ಹೆಚ್ಚು ಕಡಿಮೆ ಮೂವತ್ತರಿಂದ ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಫ್ಲೈಟ್ ಇರುತ್ತೆ. ಯೋಚನೆ ಮಾಡಿ, ಹತ್ತಡಿ ಮೇಲ್ಗಡೆ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ನಮಗೆ ಎದೆ ಧಸಕ್ಕಂದ ರೀತಿಯಲ್ಲಿ ಅನುಭವ ಆಗುತ್ತೆ. ಅಂಥದ್ರಲ್ಲಿ ಆತ ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ವಿಮಾನದ ಚಕ್ರದಲ್ಲಿ ಆತ ಪ್ರಯಾಣವನ್ನ ಮಾಡಿಬಿಟ್ಟಿದ್ದಾನೆ. ಅಲ್ಲಿಯ ವಾತಾವರಣ ಹೇಗಿರುತ್ತಂದ್ರೆ ಮೈನಸ್ ಫಾರ್ಟಿ ಡಿಗ್ರಿ ಟೆಂಪರೇಚರ್. ಆ ಟೆಂಪರೇಚರ್ ಅಲ್ಲಿ ನಿಮ್ಮ ದೇಹ ಒಂದು ರೀತಿಯಲ್ಲಿ ಮರಗಟ್ಟ ರೀತಿಯಾಗ ಆಗ ಆಗ್ಬಿಡುತ್ತೆ. ಹಾಗೆ ಆರೋಗ್ಯದಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳೆಲ್ಲವೂ ಕೂಡ ಆಗೋದಕ್ಕೆ ಶುರುವಾಗಿಬಿಡುತ್ತೆ. ಉಸಿರಾಡೋದಕ್ಕೆ ಬಹಳ ಕಷ್ಟ ಎನ್ನುವಂಥ ಪರಿಸ್ಥಿತಿ ಇರುತ್ತೆ. ಜೊತೆಗಲ್ಲಿ ಆಕ್ಸಿಜನ್, ನಮಗೆ ಉಸಿರಾಡೋದಕ್ಕೆ ಬೇಕಾಗಿರುವಷ್ಟು ಆಕ್ಸಿಜನ್ ಕೂಡ ಇರೋದಿಲ್ಲ. ಆಕ್ಸಿಜನ್ ಕೂಡ ತೀರಾ ತೀರಾ ಕಡಿಮೆ ಇರುತ್ತೆ. ಅಂಥದ್ರಲ್ಲಿ ಹದಿಮೂರು ವರ್ಷದ ಬಾಲಕ ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಫಾರ್ಟಿ ಮೈನಸ್ ಫಾರ್ಟಿ ಡಿಗ್ರಿ ಟೆಂಪರೇಚರ್ನಲ್ಲಿ ಆಕ್ಸಿಜನ್ ತೀರಾ ಕಡಿಮೆ ಇರುವಂತಹ ಪ್ರದೇಶದಲ್ಲಿ ಕುತ್ಕೊಂಡು ಪ್ರಯಾಣವನ್ನು ಆರಂಭ ಮಾಡಿಬಿಟ್ಟಿದ್ದಾನೆ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ದುಬುಕ್ಕಂತೇಳಿ ಆತ ಕೆಳಗಡೆ ಬಿದ್ದು ಏನು ಬೇಕಾದರೂ ಆಗುವಂಥ ಸ್ಥಿತಿ ಇತ್ತು. ಆದರೆ ಅದು ಯಾವ ಭಯ ಇಲ್ಲದಂಥ ಮನಸ್ಥಿತಿಯೋ, ಸಣ್ಣ ಆತಂಕ, ಅಂಜಿಕೆ ಏನೂ ಕೂಡ ಆಗಿಲ್ಲ. ಆತ ವಿಮಾನದಲ್ಲಿ ಪ್ರಯಾಣವನ್ನ ಮಾಡೇ ಬಿಟ್ಟಿದ್ದಾನೆ. ತುಂಬಾ ಸೇಫ್ ಆಗಿ ಯಾವುದೇ ಆರೋಗ್ಯ ಸಮಸ್ಯೆಯೂ ಕೂಡ ಇಲ್ಲದೆ ಸೀದಾ ಬಂದು ಲ್ಯಾಂಡ್ ಆಗಿದ್ದಾನೆ. ಆರಂಭದಲ್ಲಿ ಎಲ್ಲರೂ ಕೂಡ ವಿಚಾರಿಸಿದ್ರು, ಸ್ವಲ್ಪ ಡೌಟ್ ಎಲ್ಲವೂ ಕೂಡ ಬಂದಿತ್ತು. ಆನಂತರ ಒಂದು ಹಂತಕ್ಕೆ ಕ್ಲಿಯರ್ ಆಯ್ತಂತೆ. ಸದ್ಯ ಇನ್ನೊಂದು ಅನುಮಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳ ಆಳ್ವಿಕೆ ಇದೆ. ನಿಮಗೆ ಈ ತಾಲಿಬಾನಿಗಳಲ್ಲಿ ಕಂಪ್ಲೀಟ್ ವಶಕ್ಕೆ ತೆಗೆದುಕೊಳ್ತಾ ಇದ್ದಾಗ ಅಲ್ಲಿನ ಪರಿಸ್ಥಿತಿಯನ್ನು ಗಮನಿಸಿದ್ರೆ, ಸಿಕ್ಕ ಸಿಕ್ಕ ಫ್ಲೈಟ್ಗಳಲ್ಲಿ ಹೇಗೆ ಹೇಗೋ ಚಕ್ರದಲ್ಲಿ ಆ ರೆಕ್ಕೆಯಲ್ಲಿ ಕುತ್ಕೊಂಡು ಹಾರೋದಿಕ್ಕೆ ಓಡೋದಿಕ್ಕೆ ಎಲ್ಲರೂ ಕೂಡ ಪ್ರಯತ್ನವನ್ನ ಪಟ್ಟಿದ್ರು. ನೀವು ಆ ದೃಶ್ಯಗಳನ್ನ ನೆನಪು ಮಾಡ್ಕೊಳ್ಬೋದು ಈ ಸಂದರ್ಭದಲ್ಲಿ. ಹೀಗಾಗಿ ಆ ತಾಲಿಬಾನಿಗಳ ಆಡಳಿತದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಅಥವಾ ಅವರ ಒಂದು ರೀತಿಯಲ್ಲಿ ಆ ಆಡಳಿತದ ಪರಿಸ್ಥಿತಿ ಇದೆಯಲ್ಲ, ಅದರಿಂದ ತಪ್ಪಿಸ್ಕೊಂಡು ಹೇಗಾದ್ರೂ ಇರಾನ ಟೆಹರಾನ್ ಹೋಗಬೇಕು ಅಂತ ಈತ ಪ್ಲಾನ್ ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ಆತ ಮಾತ್ರ ಹೇಳ್ತಿದ್ದಾನಂತೆ ಅಂಥದ್ದೇನೂ ಕೂಡ ಇಲ್ಲ, ನನಗೆ ಬಹಳ ಕುತೂಹಲ ಇತ್ತು, ಆ ಕಾರಣಕ್ಕಾಗಿ ಇಂಥದ್ದೊಂದು ಪ್ರಯಾಣವನ್ನ ಮಾಡಿದೆ ಅಂತ. ಬರೀ ಕುತೂಹಲಕ್ಕೆ ಹದಿಮೂರು ವರ್ಷದ ಬಾಲಕ ಇಂಥದ್ದೊಂದು ಸಾಹಸವನ್ನ ಮಾಡ್ತಾನೆ ಅಂದ್ರೆ ನಂಬೋದಿಕ್ಕಂತೂ ಸಾಧ್ಯವೇ ಇಲ್ಲ ಬಿಡಿ. ಅದಾದ ಬಳಿಕ ತೀರಾ ಆತನ ತಪಾಸಣೆ ಇನ್ನೊಂದು ಮಗದೊಂದು ಮಾಡೋದಕ್ಕೆ ಹೋಗಿಲ್ಲ. ಸ್ವಲ್ಪ ಹೊತ್ತು ಆದ ಮೇಲೆ ಇನ್ನೊಂದು ಫ್ಲೈಟ್ನಲ್ಲಿ ವಾಪಸ್ ಆತನನ್ನ Kabul ಗೆ ಕಳಿಸ್ಕೊಟ್ಟಿದ್ದಾರೆ. ತಕ್ಷಣ ಆತನ ಕುಟುಂಬ ಎಲ್ಲಿದೆ, ಅವ್ರ ಹಿನ್ನೆಲೆ ಏನಿದೆ ಅಷ್ಟು ಮಾತ್ರ ಚೆಕ್ ಮಾಡಿದ್ದಾರೆ. ಅಷ್ಟು ಚೆಕ್ ಮಾಡಿ ಆತನಿಂದ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಂಗೆ ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೂ ಮುನ್ನ ಆ ಕಂಪಾರ್ಟ್ಮೆಂಟ್ ಏನಿದೆ, ಲ್ಯಾಂಡಿಂಗ್ ಗೇರ್ ಕಂಪಾರ್ಟ್ಮೆಂಟ್, ಆತ ಎಲ್ಲಿ ಕುತ್ಕೊಂಡು ಬಂದಿದ್ನೋ ಅಲ್ಲೆಲ್ಲ ಹೋಗಿ ಚೆಕ್ ಮಾಡಿದ್ದಾರೆ, ಏನಾದ್ರು ಇದೆಯಾ ಎನ್ನುವ ರೀತಿಯಲ್ಲಿ. ಅಂಥದ್ದೇನು ಕೂಡ ಇರಲಿಲ್ಲ. ಯಾವುದೊಂದು ಸ್ಪೀಕರ್ ಇತ್ತಂತೆ ಅಷ್ಟೇ, ಹಾಗೆ ಒಂದು ಸಣ್ಣದೇನೋ ಬಟ್ಟೆ ಪೀಸ್ ಮಾತ್ರ ಇತ್ತಂತೆ. ಅದರ ಹೊರತಾಗಿ ಬೇರೆ ಅಂಥದ್ದು ಏನು ಕೂಡ ಇರಲಿಲ್ಲ. ಒಟ್ಟಾರೆಯಾಗಿ ಆರಾಮಾಗಿ ಪ್ರಯಾಣವನ್ನ ಮಾಡಿದ್ದಾನೆ. ಹಾಗಂದ ಮಾತ್ರಕ್ಕೆ ಇದು ಫಸ್ಟ್ ಟೈಮ್ ಅಲ್ಲ. ಇಲ್ಲಿವರೆಗೆ ಒಂದು ನೂರ ಇಪ್ಪತ್ತಕ್ಕೂ ಅಧಿಕ ಮಂದಿ ಪ್ರಯಾಣವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅಲ್ಲಿ ಕುತ್ಕೊಂಡು ಒಂದಷ್ಟು ಜನಕ್ಕೆ ಆ ಪ್ರಯತ್ನ ಸಕ್ಸಸ್ ಆಗಿಲ್ಲ, ಆರಂಭದಲ್ಲೇ ಫೇಲ್ಯೂರ್ ಆಗಿದೆ. ಇನ್ನೊಂದಷ್ಟು ಮಂದಿ ಅಂದ್ರೆ ಬಹುತೇಕರೆಲ್ಲರೂ ಕೂಡ ಆ ಪ್ರಯತ್ನದಲ್ಲಿ ಸಾವನ್ನಪ್ಪಿದ್ದಾರೆ. ಕೆಲವೇ ಕೆಲವು ಮಂದಿ ಬದುಕುಳಿದಿದ್ದಾರೆ. ಆದ್ರೆ ಬದುಕುಳಿದವರ ಸ್ಥಿತಿ ಹೇಗಿತ್ತು ಅಂದ್ರೆ ಅಲ್ಲಿ ಕೆಳಗಡೆ ಇಳಿತಾ ಇದ್ದ ಹಾಗೆ ಸಾಯುವ ಪರಿಸ್ಥಿತಿ ಬಂದ್ಬಿಟ್ಟಿದ್ರು. ತುಂಬಾ ಜನ ಗಂಭೀರ ಎನ್ನುವಂಥ ಸ್ಥಿತಿಯಲ್ಲಿದ್ರು. ತುಂಬಾ ಜನ ಇನ್ನು ತೀರಾ ತೀರಾ ಗಂಭೀರ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಗಾಯಗಳೆಲ್ಲವೂ ಕೂಡ ಆಗಿತ್ತು. ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಎಲ್ಲವನ್ನು ಕೂಡ ಕೊಡಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಬಹುತೇಕರೆಲ್ಲರೂ ಕೂಡ ಸಾವನ್ನಪ್ಪಿಟ್ಟಿದ್ರು ಅಲ್ಲಿ. ಆದ್ರೆ ಈತ ಮಾತ್ರ ಕೆಳಗಡೆ ಇಳಿದು ಜಾಲಿಯಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದಂಥ ಬಾಲಕ. ಆ ಕಾರಣಕ್ಕಾಗಿ ಈತನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಲ್ಲಿವರೆಗೆ ಸ್ವಲ್ಪ ಅದು ತಮಾಷೆ ತಮಾಷೆ ರೀತಿಯಲ್ಲಿ ಅಂತ ಕಾಣಿಸಿದ್ರು ಕೂಡ ಇನ್ನೊಂದು ಕಡೆಯಿಂದ ತುಂಬಾ ಸೀರಿಯಸ್ ಆಗಿರುವಂತಹ ವಿಚಾರ ಇದು. ನೀವು ಯೋಚನೆ ಮಾಡಿ, ಇದೇ ರೀತಿಯಾಗಿ ಯಾರೋ ಒಬ್ಬ ಉಗ್ರ ಅಂತ ಇಟ್ಕೊಳ್ಳಿ, ಆತ ಯಾವುದೋ ಒಂದು ಏರ್ಪೋರ್ಟ್ ಇಂದ ಹೀಗೆ ಫ್ಲೈಟ್ನ ಚಕ್ರದಲ್ಲಿ ಕುಳಿತುಕೊಂಡು ಯಾವುದೋ ಒಂದು ಸ್ಫೋಟಕವನ್ನು ತಗೊಂಡು ಬಂದ್ಬಿಟ್ಟು ಇನ್ನೊಂದು ದೇಶದ ಒಳಗಡೆ ಹಾಕಿಬಿಟ್ರೆ ಏನು ಕತೆ ಅಂತ. ಆ ಸ್ಫೋಟಕವನ್ನ ಆ ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಫಾರ್ಟಿ ಮೈನಸ್ ಫಾರ್ಟಿ ಡಿಗ್ರಿ ಟೆಂಪರೇಚರ್ನಲ್ಲಿ ಆಕ್ಸಿಜನ್ ತೀರಾ ಇರುವಂತಹ ಕಡಿಮೆ ಇರುವಂತಹ ಸಂದರ್ಭದಲ್ಲಿ ತರೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಆ ವಾತಾವರಣಕ್ಕೆ ತಕ್ಕ ಹಾಗೆಯೇ ಒಂದು ಸ್ಫೋಟಕವನ್ನು ರೆಡಿ ಮಾಡಿ ತಗೊಂಡು ಬಂದ್ಬಿಟ್ರೆ ಏನು ಕತೆ? ಇಂಥದ್ದೊಂದು ಚರ್ಚೆಯೂ ಕೂಡ ನಡೀತಾ ಇದೆ. ಹೀಗಾಗಿ ಏರ್ಪೋರ್ಟ್ಗಳಲ್ಲಿ ಸೆಕ್ಯೂರಿಟಿ ಬಗ್ಗೆ ಏನು ಹೆಚ್ಚೆಚ್ಚು ತಲೆ ಕೆಡಿಸ್ಕೊಳ್ಬೇಕು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಆರಂಭ ಆಗಿದೆ. ನಿಮ್ಗೆ ಏನು ಅನಿಸ್ತು ಇದನ್ನು ಕೇಳಿದ್ಮೇಲೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.